ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕಥೆಯ 48ನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ 49ನೇ ಅಧ್ಯಾಯವನ್ನು ಶುರು ಮಾಡೋಣ. ದೀಪು ಅಂಶಿಕಾ ಹಣೆಗೆ ಮುತ್ತಿಟ್ಟು, ನನ್ನ ಬಾಳಿಗೆ ಬೇಗ ಬಂದ್ಬಿಡು ಬಂಗಾರ ಎಂದನು. ಅಂಶಿಕಾಳಿಗೋ ಅವನ ಸನಿಹವೇ ಹೆಚ್ಚು ಹಿತವಾಗಿತ್ತು. ಮತ್ತೇನೂ ಮಾತನಾಡದೆ ಅವನ ಎದೆಗೆ ಒರಗಿದವಳು, ಅದಕ್ಕೋಸ್ಕರನೇ ನಾನು ಕಾಯ್ತಾ ಇದ್ದೀನಿ ಎಂದಳು. ಅದ್ಸರಿ ಬಂಗಾರ, ನಮ್ಮ ಮನೇಲಿ ಎಲ್ಲರೂ ನಿನಗೆ ಅಷ್ಟೊಂದು ಪರಿಚಯ, ಅದರಲ್ಲೂ ಮದರ್ ಇಂಡಿಯಾನ ಅತ್ತೆ ಅತ್ತೆ ಅನ್ನೋದು ಕೇಳಿದ್ರೆ ನನ್ನ ಹಾರ್ಟಲ್ಲಿ ಚಿಟ್ಟೆ ಬಿಟ್ಟ ಹಾಗೆ ಒಂಥರ ಫುಲ್ ಖುಷಿ ಫೀಲ್ ಮಾಡುತ್ತೆ ಗೊತ್ತಾ? ಅಷ್ಟಕ್ಕೂ ನಿನಗೆ ಅವರೆಲ್ಲ ಹೇಗೆ ಗೊತ್ತು? ನಾನು ಇದೇ ಮನೆ ಮಗ ಅಂತ ಮೊದಲೇ ನಿನಗೆ ಗೊತ್ತಿತ್ತಾ ಎಂದ ದೀಪಾಂಶು. ಏ ಹೋಗೋ, ನಾನು ಯಾಕೆ ಹೇಳಬೇಕು? ನಿನ್ನ ಫ್ರೆಂಡ್ಸ್ ಯಾವಾಗಲೂ ಹೇಳ್ತಾ ಇರ್ತಾರೆ ನೀನು ತುಂಬ ಇಂಟೆಲಿಜೆಂಟ್ ಅಂತ. ನೋಡೋಣ ಕಂಡುಹಿಡಿ ನಾನು ಯಾರು ಅಂತ ಎಂದಳು ಅಂಶಿಕಾ. ಅಷ್ಟರಲ್ಲಿ ಸುಮಾ ಅಂಶು ಅಂಶು ಎಂದು ಕೂಗುತ್ತಾ ಬರುವುದು ಕೇಳಿಸಿತ್ತು. ಗಾಬರಿಯಾದ ಅಂಶಿಕಾ ದೀಪುವನ್ನು ತಳ್ಳಿ, ಸುಮಾ ಬರ್ತಾ ಇದ್ದಾಳೆ, ನಾನು ಹೋಗಬೇಕು ಎಂದು ದೀಪು ರೂಮಿನಿಂದ ಆಚೆ ಬಂದು ಏನೋ ನೋಡುತ್ತಿರುವವಳ ಹಾಗೆ ಸುಮ್ಮನೆ ನಿಂತ್ಬಿಟ್ಲು. ಏನಂಶು, ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತ ಬಂದೋಳು ಇಲ್ಲೇನು ನೋಡ್ತಾ ನಿಂತಿದ್ದೀಯಾ ಅಂತ ಕೇಳಿದ್ಲು ಸುಮಾ. ಸುಮಾ, ಈ ಗಿಡ ಎಷ್ಟು ಚೆನ್ನಾಗಿದೆ ಅಲ್ವಾ, ಅದನ್ನೇ ನೋಡ್ತಾ ಇದ್ದೆ ಎಂದಳು ರೂಮ್ ಪಕ್ಕದಲ್ಲಿದ್ದ ಪಾಟ್ ತೋರಿಸ್ತಾ. ಇದನ್ನ ಅಷ್ಟೊತ್ತಿಂದ ನೋಡ್ತಿದ್ಯಾ? ಇದರಲ್ಲೇನು ಸ್ಪೆಷಲ್ ಕಾಣಿಸ್ತು ನಿನಗೆ? ಅದು ಪ್ಲಾಸ್ಟಿಕ್ ಗಿಡ ಕಣೆ, ಏನಾಗಿದೆ ನಿನಗೆ ಎಂದು ನಗುತ್ತಾ ಕೈ ಹಿಡಿದು ತನ್ನ ರೂಮಿಗೆ ಕರೆದುಕೊಂಡು ಹೊರಟಳು ಸುಮಾ. ಪ್ಲಾಸ್ಟಿಕ್ ಗಿಡನಾ ಎಂದು ತನ್ನ ಹಣೆಗೆ ಚಚ್ಚಿಕೊಂಡು ದೀಪು ರೂಮ್ ಕಡೆ ತಿರುಗಿ ನೋಡಿದಳು. ಬಾಗಿಲಲ್ಲೇ ಇದ್ದ ದೀಪು ನಗ್ತಾ ನಿಂತಿದ್ದ. ಎಲ್ಲರನ್ನೂ ಊಟಕ್ಕೆ ಕರೆಯಲು ಬಂದ ಊರ್ಮಿಳಾ ಮಗನ ರೂಮಿಗೆ ಬಂದಾಗ ದೀಪು ಅಮ್ಮನ ಮೇಲೆ ಮುನಿಸಿಕೊಂಡವನ ಹಾಗೆ ನಟಿಸ್ತಾ ಇದ್ದ. ಏನಾಯಿತು ನನ್ನ ಕಂದನಿಗೆ, ಯಾಕೆ ಮದರ್ ಇಂಡಿಯಾ ಮೇಲೆ ಕೋಪ ಮಾಡ್ಕೊಂಡಿದ್ದೀಯಾ ಎಂದರು ಊರ್ಮಿಳಾ. ಮತ್ತೇನು ಮದರ್ ಇಂಡಿಯಾ, ಯಾರೋ ಬಂದಿದ್ದಾರೆ ಅಂತ ಮಗನ್ನೇ ಮರ್ತಿದ್ಯಾ? ಅಷ್ಟಕ್ಕೂ ಅವ್ರು ಯಾರು, ನನಗೆ ಪರಿಚಯನೇ ಇಲ್ಲ ಎಂದ ಅಂಶಿಕಾ ಊರ್ಮಿಳಾರಿಗೆ ಹೇಗೆ ಗೊತ್ತು ಅಂತ ತಿಳಿದುಕೊಳ್ಳೋ ಸಲುವಾಗಿ. ಅಯ್ಯೋ ನೋಡು, ಈ ಟೆನ್ಷನಲ್ಲಿ ಅವಳು ಈ ಮನೇಲಿ ಎಲ್ರಿಗೂ ಗೊತ್ತು ನಿನ್ನ ಮಾತು ಬಿಟ್ಟು ಅನ್ನೋದನ್ನು ಮರ್ತೇ ಬಿಟ್ಟಿದ್ದೀನಿ, ಸಾರಿ ಕಂದ ಎಂದು ತಲೆ ನೇವರಿಸಿದರು ಊರ್ಮಿಳಾ. ಏನು ಎಲ್ರಿಗೂ ಗೊತ್ತಾ? ಅಂದರೆ ನಾನೊಬ್ಬನೇ ಬಕ್ರ, ನಾನು ಮಾತ್ರ ಅವಳು ನಮ್ಮನೆಯವ್ರಿಗೆ ಇಷ್ಟು ಚೆನ್ನಾಗಿ ಗೊತ್ತು ಅಂತ ತಿಳ್ಕೊಳ್ದೇ ಇರೋನು. ಅಯ್ಯೋ ದೀಪು, ದಡ್ಡ ದಡ್ಡ ಕಣೋ ನೀನು, ಅವಳಿಗೋಸ್ಕರ ಊರೆಲ್ಲ ತಿರುಗಿದ್ಯಾ, ಆದರೆ ಅವಳ ಮನೆಯಲ್ಲಿ ಎಲ್ರಿಗೂ ಪರಿಚಯ ಎಂದು ತನ್ನ ಹಿಂದೆಲೆಗೆ ಮೆದುವಾಗಿ ಪೆಟ್ಟು ಕೊಟ್ಟುಕೊಂಡ ದೀಪಾಂಶು.
ಏನು ಹೇಳ್ತಿದ್ಯಾ ಮದರ್ ಇಂಡಿಯಾ, ಎಲ್ರಿಗೂ ಗೊತ್ತಾ? ಆದರೆ ನಾನು ಈ ಮನೆಯಲ್ಲಿ ಅವರನ್ನು ಈ ಮೊದಲು ಎಲ್ಲೂ ನೋಡಿಲ್ವಲ್ಲ ಎಂದ ತನ್ನ ನಾಟಕ ಶುರು ಮಾಡುತ್ತಾ. ಹ್ಞೂ ದೀಪು, ನೀನು ಯಾವಾಗಲೂ ಕೆಲಸ ಬ್ಯುಸಿ ಅಂತ ಆಚೆನೇ ಇದ್ದರೆ ನಿಂಗೆ ಹೇಗೆ ತಾನೇ ಗೊತ್ತಾಗುತ್ತೆ ಹೇಳು? ಅಂಶು ಬೇರೆ ಯಾರೂ ಅಲ್ಲ, ಅವಳು ನಮ್ಮ ಸುಮಾ ಇಲ್ವಾ, ಅವಳ ತಂಗಿ, ಅಂದರೆ ಚಿಕ್ಕಪ್ಪನ ಮಗಳು. ಅದೇ ಉಷಾ ದಿನಕರ್ ಇದ್ದಾರಲ್ವಾ, ಅವ್ರ ಮಗಳು. ನಿಂಗೆ ಅತ್ತಿಗೆ ತಂಗಿ ಆಗ್ತಾಳೆ. ಇದೇ ಮೊದಲೇನಲ್ಲ ಅವಳು ಬಂದಿರೋದು ಈ ಮನೆಗೆ. ಅವತ್ತು ನಿಂಗೆ ಪಿಕಪ್ ಮಾಡೋಕೆ ಹೇಳಿಲ್ವಾ, ಅದು ಅಂಶುನೇ. ನೀನೇ ಕೆಲಸ ಇದೆ ಅಂತ ಹೋಗಿ ಈಗ ನಮ್ಮನ್ನು ಬ್ಲೇಮ್ ಮಾಡ್ತಾ ಇದ್ದೀಯಾ. ಎದ್ದೇಳು ಊಟಕ್ಕೆ, ಮತ್ತೆ ಸಂಜೆ ಸೆಲೆಬ್ರೇಷನ್ ಬೇರೆ ರೆಡಿ ಮಾಡಬೇಕು ಎಂದರು ಊರ್ಮಿಳಾ. ಊರ್ಮಿಳಾ ಅವರ ಮಾತು ಕೇಳುತ್ತಲೇ ದೀಪುವಿಗೆ ದೊಡ್ಡ ಶಾಕ್ ಆಗಿತ್ತು. ಏನು, ಸುಮಾ ಅದಕ್ಕೆ ತಂಗಿನ ಅಂಶು ಅಂದರೆ ನನಗೆ ಅತ್ತೆ ಮಗಳು. ಅಯ್ಯೋ ದೇವ್ರೇ, ಎಂಥ ಟ್ವಿಸ್ಟ್ ಕೊಟ್ಟೆ ನನ್ನ ಜೀವನದಲ್ಲಿ. ಕಂಕ್ಳಲ್ಲಿ ಮಗು ಎತ್ಕೊಂಡು ಊರು ತುಂಬ ಮಗು ನೋಡಿದ್ರಾ ಅಂತ ಹುಡುಕಾಡ್ದ ಹಾಗಾಯ್ತು. ಛೇ ದೀಪು, ನಿನಗಾಗಬೇಕು ಕಣೋ ಇದು. ಅವತ್ತು ಅತ್ತಿಗೆ ಅವ್ರ ತಂಗಿ ಬರ್ತಾರೆ ಪಿಕಪ್ ಮಾಡು ಅಂದಾಗ ಕೆಲಸ ಇದೆ ಅಂತ ಹೇಳಿ ಹೋಗಿ ಬಸ್ ಸ್ಟಾಪಲ್ಲಿ ಅವಳಿಗಾಗಿ ಹುಚ್ಚನ ಹಾಗೆ ಹುಡುಕಾಡಿದ್ದೀನಿ. ಎಂಥ ದಡ್ಡ ನಾನು. ಈ ಕಳೆದು ಹೋದ ಕಾಲಕ್ಕೆ ಚಿಂತಿಸಿ ಫಲ ಇಲ್ಲ. ಅಂತೂ ಲಡ್ಡು ಬಂದು ಬಾಯಿಗೆ ಬಿದ್ದ ಹಾಗಾಯ್ತು. ನಮ್ಮ ಹುಡುಗಿ ನಮ್ಮ ಅತ್ತಿಗೆ ತಂಗಿ. ವಾವ್, ಕೇಳಕ್ಕೆ ಒಂಥರ ಹಿತವಾಗಿದೆ. ಇನ್ನು ಮದುವೆ ಮಾತುಕತೆ ಸುಲಭ ಆಯಿತು. ಮದುವೆ ಆಗೋ ರೈಟ್ಸ್ ನಮಗೇ ಜಾಸ್ತಿ ಇರೋದು ಎಂದು ತನ್ನ ಚಿಗುರು ಮೀಸೆಯನ್ನೊಮ್ಮೆ ತಿರುವಿಕೊಂಡನು ದೀಪಾಂಶು. ಹೌದು, ಏನೋ ಸೆಲೆಬ್ರೇಷನ್ ಅಂದ್ರಲ್ಲ, ಏನು ಎಂದ ದೀಪು ಕುತೂಹಲದಿಂದ. ಅಯ್ಯೋ ಅದಾ, ಇವತ್ತು ಅಂಶಿಕಾ ಬರ್ಡೇ ಕಣೋ, ಏಳು ಬೇಗ, ಹೀಗೆ ಮಾತಾಡ್ತಾ ಕೂತ್ರೆ ಆಗಲ್ಲ, ಟೈಮ್ ಆಗುತ್ತೆ, ಊಟ ಮುಗಿಸಿ ಸೆಲೆಬ್ರೇಷನ್ಗೆ ಪ್ರಿಪೇರ್ ಮಾಡಬೇಕು ಎಂದು ಹೇಳಿ ಅಲ್ಲಿಂದ ಹೊರಟರು ಊರ್ಮಿಳಾ. ಏನು, ಇವತ್ತು ನಮ್ಮ ಹುಡುಗಿ ಬರ್ಡೇನಾ? ನನಗೆ ಗೊತ್ತೇ ಇಲ್ವಲ್ಲ, ನೀನಾದರೂ ಹೇಳಬೇಕಿತ್ತಲ್ಲ ಅಂಶು. ಎಲ್ರಿಗೂ ಗೊತ್ತಾದ ಮೇಲೆ ಯಾವಾಗಲೂ ನನಗೆ ಗೊತ್ತಾಗ್ತಿದೆ. ದೀಪು, ನೀನು ಎಂಥ ಲಕ್ಕಿ ನೋಡು ಮಗನೇ, ನಿನ್ನಂಥ ಲೇಟ್ ಲತೀಫ್ ಯಾರೂ ಇಲ್ಲ ಕಣೋ. ಛೇ, ಎಂಥ ಕೆಲಸ ಆಗೋಯ್ತು. ಬರ್ಡೇ ಅಂತ ಮೊದಲೇ ಗೊತ್ತಾಗಿದ್ರೆ ಏನಾದರೂ ಸ್ಪೆಷಲ್ ಆಗಿ ಸೆಲೆಬ್ರೇಟ್ ಮಾಡಬಹುದಿತ್ತು. ಇದು ಒಂಥರ ಸ್ಪೆಷಲ್ ಸೆಲೆಬ್ರೇಷನ್ನೇ. ಮದುವೆಗೆ ಮೊದಲೇ ಅತ್ತೆ ಮನೆಯಲ್ಲಿ ಬರ್ಡೇ ಸೆಲೆಬ್ರೇಷನ್ ಮಾಡಿದ ಖುಷಿ ನಮ್ಮ ಹುಡುಗಿಗೆ ಸಿಗುತ್ತೆ. ಈಗಲೂ ಏನು ಕಾಲ ಮಿಂಚಿಲ್ಲ, ರಾತ್ರಿವರೆಗೂ ಟೈಮ್ ಇದೆ. ನಮ್ಮ ಹುಡುಗಿಗೆ ಸ್ಪೆಷಲ್ ಆಗಿ ಏನಾದರೂ ಕೊಡೋಣ ಎಂದು ಯೋಚಿಸಿ ಮತ್ತೆ ಊರ್ಮಿಳಾ ಅವರು ಕರೆದ ಧ್ವನಿ ಕೇಳಿಸಿ ಕೆಳಗಿಳಿದು ಬಂದನು ದೀಪಾಂಶು. ಅನು ಮತ್ತು ಅಂಶಿಕಾ ಫ್ರೆಶಪ್ ಆಗಿ ಬಂದರು. ಬನ್ನಿ ಎಲ್ಲರೂ ಊಟಕ್ಕೆ ಕೂತ್ಕೊಳ್ಳಿ, ನಾನು ಬಡಿಸ್ತೀನಿ ಎಂದರು ಊರ್ಮಿಳಾ. ಸುತ್ತ ಗಮನಿಸಿದ ದೀಪಾಂಶು, ಎಲ್ಲಿ ಮದರ್ ಇಂಡಿಯಾ? ಅತ್ತೆ, ಅಪ್ಪ, ದೊಡ್ಡಪ್ಪ, ದೊಡ್ಡಮ್ಮ ಕಾಣಿಸ್ತಾನೇ ಇಲ್ಲ ಎಂದ. ಭಾವ ಮಾತ್ರೆ ತಗೋಬೇಕಿತ್ತಲ್ಲ, ಅದಕ್ಕೆ ನಾನೇ ಬೇಗ ಊಟ ಮಾಡಿಬಿಡಿ, ಮಕ್ಕಳೆಲ್ಲ ಒಟ್ಟಿಗೆ ಊಟ ಮಾಡ್ತಾರೆ ಅಂದೆ. ಅದಕ್ಕೆ ಎಲ್ಲರೂ ಊಟ ಮಾಡಿ ರೆಸ್ಟ್ ಮಾಡೋಕ್ಕೆ ಹೋದರು, ನೀವು ಕೂತ್ಕೊಳ್ಳಿ ಎಂದರು ಊರ್ಮಿಳಾ.
ದೀಪು ಪಕ್ಕ ಇದ್ದ ಕುರ್ಚಿಯ ಮೇಲೆ ಕೂರಲು ಹೋದ ಹಾರಿಕಾಳನ್ನು ತಡೆದು, ಹಾರಿಕಾ, ನೀನು ನನ್ನ ಎದುರುಗಡೆ ಇರೋ ಸೀಟ್ನಲ್ಲಿ ಕೂತ್ಕೋತೀಯಾ ಪ್ಲೀಸ್ ಎಂದ ದೀಪಾಂಶು. ಹಾರಿಕಾ ತನ್ನ ಮನಸ್ಸಿನಲ್ಲೇ, ದೀಪುಗೆ ನನ್ನ ನೋಡ್ತಾ ಊಟ ಮಾಡಬೇಕು ಅನ್ನಿಸ್ತಿದೆ, ಅದಕ್ಕೆ ಎದುರುಗಡೆ ಕೂತ್ಕೋ ಅಂತಿದ್ದಾನೆ ಎಂದುಕೊಂಡು ಖುಷಿಯಿಂದ ಅವನ ಎದುರಿನ ಕುರ್ಚಿಯಲ್ಲಿ ಕೂತಳು. ತನ್ನ ಪಕ್ಕದ ಕುರ್ಚಿ ಸರಿ ಮಾಡುತ್ತಾ ಕಣ್ಣಲ್ಲೇ ಬಂದು ಕೂರುವಂತೆ ಅಂಶಿಕಾಳಿಗೆ ಸನ್ನೆ ಮಾಡಿದ ದೀಪಾಂಶು. ಅಂಶಿಕಾ ಕೂಡ ಮೆಲ್ಲನೆ ಬಂದು ಅವನ ಪಕ್ಕ ಬಂದು ಕೂತಳು. ದೀಪುವಿನ ಪ್ರತಿ ಚಲನವಲನದ ಮೇಲೆ ಗಮನ ಬಿಟ್ಟಿದ್ದಳು ಹಾರಿಕಾ. ಇದು ಮಣಿಕರ್ಣಿಕಾಳ ಆರ್ಡರ್ ಆಗಿತ್ತು. ಊಟ ಮಾಡುವಾಗ ದೀಪು ಬೇಕಂತಾನೆ ಅಂಶಿಕಾ ಜೊತೆ ಹೆಚ್ಚಾಗಿ ಮಾತನಾಡೋದು, ಚೇಷ್ಟೆ ಮಾಡೋದು ಮತ್ತು ತನ್ನನ್ನು ನೆಗ್ಲೆಕ್ಟ್ ಮಾಡೋದನ್ನು ಗಮನಿಸಿದ ಹಾರಿಕಾಳಿಗೆ ಅಂಶಿಕಾಳ ಮೇಲೆ ಕೋಪ ಉಕ್ಕಿ ಬರುತ್ತಿತ್ತು. ಅಂಶು ಅವರೇ, ಮದರ್ ಇಂಡಿಯಾ ಕ್ಯಾರೆಟ್ ಹಲ್ವಾ ತುಂಬ ಚೆನ್ನಾಗಿ ಮಾಡ್ತಾರೆ, ಯಾಕೆ ತಿಂದಿಲ್ಲ? ತಿಂದು ನೋಡಿ ಹೇಗಿರುತ್ತೆ ಎಂದು ಹಲ್ವಾ ಬೌಲನ್ನು ಅಂಶಿಕಾ ಕಡೆ ಕೊಟ್ಟನು ದೀಪು. ಒಂದೆರಡು ಸ್ಪೂನ್ ತಿಂದು, ವಾವ್ ಅತ್ತೆ, ನಿಜವಾಗ್ಲೂ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿದೆ, ಥೇಟ್ ನಮ್ಮಮ್ಮ ಮಾಡಿದ ಹಾಗೇನೇ ಇದೆ, I love it ಎಂದಳು ಅಂಶಿಕಾ. ಮಾತು ಮಾತಿಗೂ ಊರ್ಮಿಳಾ ಅವರನ್ನು ಅಂಶಿಕಾ ಅತ್ತೆ ಅತ್ತೆ ಅಂತ ಕರೆಯೋದನ್ನು ಕೇಳಿದ ಹಾರಿಕಾ ಅಸಮಾಧಾನಕ್ಕೆ ತುಪ್ಪ ಸುರಿದ ಹಾಗೆ ಆಗಿತ್ತು. ಅಂಶಿಕಾ ಊಟ ಮಾಡಲು ಮುಂದುವರೆಸಿದ ಹಾಗೆ ದೀಪು ಮೆಲ್ಲಗೆ ಯಾರಿಗೂ ಕಾಣದ ಹಾಗೆ ಅಂಶು ಮತ್ತು ಅವನ ಬೌಲ್ ಎಕ್ಸ್ಚೇಂಜ್ ಮಾಡಿ ಅವಳು ತಿಂದು ಬಿಟ್ಟ ಹಲ್ವಾ ತಿಂದು ಮೀಸೆ ಮರೆಯಲ್ಲಿ ನಕ್ಕನು. ದೀಪುವಿನ ಈ ಕಳ್ಳಾಟ ಅಂಶಿಕಾ ಕಣ್ಣಿಗೂ ಬಿದ್ದಿತ್ತು. ಇದನ್ನೆಲ್ಲ ಸೂಕ್ಷ್ಮವಾಗಿಯೇ ಗಮನಿಸಿದ ಹಾರಿಕಾ ಈ ಚೆಲ್ಲಾಟ ಸಹಿಸಲು ಸಾಧ್ಯವಾಗದೆ ಅರ್ಧಂಬರ್ಧ ತಿಂದು ಕೈ ತೊಳೆದು ಹೊರಟಳು. ಊಟವಾದ ಬಳಿಕ ಒಂದಷ್ಟು ಸಮಯ ಮಾತನಾಡುತ್ತಾ ಕುಳಿತಿದ್ದರು ಎಲ್ಲರೂ. ಅಷ್ಟರಲ್ಲಿ ಆದಿ ಕೂಡ ಬಂದಿದ್ದ. ಸಂಜೆಯಾಗುತ್ತಲೇ ಸೀತಾ ಅವರು, ಕೇಕ್ ತಗೊಂಡು ಬಂದಿದ್ಯಾ ಆದಿ ಎಂದರು. ಅಯ್ಯೋ ಮರ್ತೇ ಹೋಯ್ತು ಅಮ್ಮ, ಈಗ ಹೋಗಿ ತರ್ತೀನಿ ಎಂದವನನ್ನು ತಡೆದ ದೀಪು ಖುದ್ದಾಗಿ ಮನದರಸಿಯ ಹುಟ್ಟಿದ ದಿನಕ್ಕೆ ತಾನೇ ಕೇಕ್ ತರಲು ಹೋಗುವುದಾಗಿ ಹೇಳಿದ. ದೀಪುವನ್ನು ತಡೆದ ಹಾರಿಕಾ, ದೀಪು ನೀನ್ಯಾಕೆ ಹೋಗಬೇಕು, ಇರು ನಾನು ಆನ್ಲೈನಲ್ಲಿ ಆರ್ಡರ್ ಮಾಡ್ತೀನಿ, 15 ಮಿನಿಟ್ಸಲ್ಲಿ ಬರುತ್ತೆ ಎಂದಳು ಅಂಶಿಕಾ ಕಡೆ ಕಿಡಿಕಾರುತ್ತಾ. ಬೇಕಾಗಿಲ್ಲ ಹಾರಿಕಾ, ನಾನೇ ಹೋಗಿ ತರ್ತೀನಿ ಎಂದು ಹೇಳಿದ ದೀಪು ತಾನೇ ಹೋಗಿ ತನಗೆ ಬೇಕಾದ ಹಾಗೆ ಹೇಳಿ ಪ್ರಿಪೇರ್ ಮಾಡಿಸ್ಕೊಂಡು ಬಂದ ದೀಪು. ಅಷ್ಟರಲ್ಲಿ ಸುಮಾ ಆದಿ ಇಬ್ಬರೂ ಸೇರಿ ಸೆಲೆಕ್ಟ್ ಮಾಡಿ ತಂದಿದ್ದ ಸೀರೆಯನ್ನುಟ್ಟು ಬಂದ ಅಂಶಿಕಾಳನ್ನು ನೋಡಿದವರು ಯಾರಾದರೂ ಹೇಳ್ತಾ ಇದ್ರು ದಂತದ ಗೊಂಬೆ ಎಂದು. ಅಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ಲು. ಬಂದವಳು ಹಿರಿಯರ ಕಾಲಿಗೆ ನಮಸ್ಕರಿಸಿದಳು. ಎಲ್ಲರೂ ಸೇರಿ ಅಂಶಿಕಾ ಕೈನಲ್ಲಿ ಕೇಕ್ ಕಟ್ ಮಾಡಿಸಿ ಹುಟ್ಟುಹಬ್ಬದ ಶುಭಾಶಯವನ್ನು ಹೇಳಿದರು. ಇವರ ಸಂಭ್ರಮದ ನಡುವೆ ಅಮ್ಮ ಮಗಳ ದ್ವೇಷದ ಹೊಗೆ ಎದ್ದಿತ್ತು.
ಪ್ರೀತಿಯಿಂದ ಅಂಶಿಕಾಳಿಗೆ ಕೇಕ್ ತಿನ್ನಿಸಿ ಸಂಭ್ರಮಿಸಿದರು. ಅನುವಿಗೆ ಈ ಸಂಭ್ರಮವನ್ನೆಲ್ಲ ನೋಡಿ ಮನಸ್ಸಿನಲ್ಲೇ, ಅದೃಷ್ಟವಂತೆ ನನ್ನ ಅಂಶು, ತುಂಬು ಕುಟುಂಬ ಅವಳಿಗೆ ಸಿಗ್ತಾ ಇದೆ. ಮದುವೆಗೆ ಮೊದಲೇ ಅಂಶುನ ಇಷ್ಟು ಪ್ರೀತಿ ಕಾಳಜಿಯಿಂದ ನೋಡ್ಕೊಳ್ಳೋರು ಇನ್ನು ಸೊಸೆಯಾಗಿ ಬಂದರೆ ಎಷ್ಟು ಪ್ರೀತಿ ತೋರಿಸ್ಬೇಡ. ನಿಜವಾಗ್ಲೂ ಅವಳ ಒಳ್ಳೆ ಮನಸ್ಸಿಗೆ ಒಳ್ಳೆ ಕುಟುಂಬನೇ ಸಿಗ್ತಿದೆ ಎಂದುಕೊಂಡಳು. ಊರ್ಮಿಳಾ ಮಾತನಾಡಿ, ಈ ಸೆಲೆಬ್ರೇಷನ್ ಏನೋ ತುಂಬ ಚೆನ್ನಾಗಾಯಿತು. ಈ ಸೆಲೆಬ್ರೇಷನ್ ಡಬಲ್ ಆಗಬೇಕು ಅಂದರೆ ಅಂಶು ಒಂದು ಹಾಡು ಹೇಳಬೇಕು ಎಂದರು. ಅಯ್ಯೋ ಬೇಡ ಅತ್ತೆ ಎಂದು ಹಿಂಜರಿದವಳಿಗೆ ಎಲ್ಲರೂ ಸೇರಿ ಬಲವಂತ ಮಾಡಿದ್ದಕ್ಕೆ ಹಾಡೇಳೋದಕ್ಕೆ ಒಪ್ಕೊಂಡ್ಳು. ಮೊದಲ ಮಳೆಯಂತೆ ಎದೆಗೆ ಇಳಿದೆ ಮೆಲ್ಲಗೆ, ಮೊದಲ ಕನಸಂತೆ ಒಲವೇ ಒಲಿದೆ ಒಮ್ಮೆಗೆ, ಚಾಚಿದ ಕೈಗೆ ಆಕಾಶವೇ ತಾಗಿದೆ, ಗೀಚಿದ ಹಾಗೆ ಮಳೆ ಬಿಲ್ಲೆ ಮೈಕಂಟಿದೆ, ಹೊಸ ಸಂವತ್ಸರ ಹೊಸ ಮನ್ವಂತರ ಶುರುವಾಗಿದೆ ಈಗ, ಮೊದಲ ಮಳೆಯಂತೆ ಎದೆಗೆ ಇಳಿದೆ ಮೆಲ್ಲಗೆ. ಕಣ್ಣು ಮುಚ್ಚಿ ಹಾಡಿದವಳು ಹಾಡು ಮುಗಿದ ತಕ್ಷಣ ಎಲ್ಲರೂ ಸೇರಿ ಚಪ್ಪಾಳೆ ತಟ್ಟಿ ಅಂಶುವನ್ನು ಹೊಗಳಿದರು. ದೀಪು ಮಾತ್ರ ಮಾತೇ ಬಾರದವನ ಹಾಗೆ ಹಾಡಿಗೆ ಪರವಶನಾಗಿ ನಿಂತು ಬಿಟ್ಟಿದ್ದ. ಬಹಳ ಅದ್ಧೂರಿಯಾಗಿ ಬರ್ಡೇ ಸೆಲೆಬ್ರೇಷನ್ ಮುಗ್ದಿತ್ತು. ಹಾಡಿನ ಗುಂಗಲ್ಲಿ ಇದ್ದ ದೀಪು ಇನ್ನೂ ವಾಸ್ತವಕ್ಕೆ ಬಂದಿರಲೇ ಇಲ್ಲ. ಇವೆಲ್ಲವನ್ನು ನೋಡಿದ ಮಣಿಕರ್ಣಿಕಾ ಹಾಗೂ ಹಾರಿಕಾ ಇಬ್ಬರ ಹೊಟ್ಟೆಯಲ್ಲೂ ಬೆಂಕಿ ಬಿದ್ದ ಹಾಗೆ ಆಗಿತ್ತು. ತಮಗೆ ಮಾತ್ರ ಪ್ರಾಮುಖ್ಯತೆ ಕೊಡಬೇಕು ಅಂದ್ಕೊಂಡಿರೋ ಮನೆಯಲ್ಲಿ ಬೇರೆಯವರಿಗೆ ಈ ಸಂಭ್ರಮ ಪ್ರಾಮುಖ್ಯತೆ ಸಹಿಸಲಾರದಷ್ಟು ಕಿಚ್ಚು ಹಚ್ಚಿತ್ತು. ದೀಪು ಇಂಚಿಂಚಾಗಿ ನನ್ನ ಬಿಟ್ಟು ಬೇರೆಯವರ ಕಡೆ ವಾಲ್ತಾ ಇದ್ದಾನೆ ಎಂದು ಊಹಿಸಿಕೊಂಡವಳು ಅಕ್ಷರಶಃ ಮನಸ್ಸಿನಲ್ಲಿ ರಾಕ್ಷಸಿಯಾಗಿದ್ದಳು ಹಾರಿಕಾ. ಸೆಲೆಬ್ರೇಷನ್ ಮೂಡಲ್ಲಿ ಇದ್ದ ಅನುಪಮ ಮತ್ತು ಅಂಶಿಕಾ ಟೈಮ್ ನೋಡಿಕೊಂಡು, ಟೈಮ್ ಆಗಿದೆ, ನಾವಿನ್ನ ಮನೆಗೆ ಹೋಗ್ತೀವಿ ಎಂದಳು ಅಂಶಿಕಾ. ಸರಿ ಇರಿ ಸುಮಾ, ಬಾ ಇಲ್ಲಿ, ಇಬ್ಬರಿಗೂ ಅರಿಶಿನ ಕುಂಕುಮ ಕೊಡು, ಅನು ಮತ್ತು ಅಂಶು ಹೊರಡ್ತಾರಂತೆ ಎಂದರು ಸೀತಾ. ಸುಮಾ ಇಬ್ಬರಿಗೂ ಅರಿಶಿನ ಕುಂಕುಮ ಕೊಟ್ಟು ಮತ್ತೊಮ್ಮೆ ತಪ್ಕೊಂಡು, ಅಂಶು ಇವತ್ತಿಲ್ಲೇ ಇದ್ದು ಬೆಳಗ್ಗೆ ಹೋಗಬಹುದಿತ್ತಲ್ಲ ಎಂದಳು. ಇಲ್ಲ ಸುಮಾ, ಹೊರಡಲೇಬೇಕು, ನಾಳೆ ಆಫೀಸ್ನಲ್ಲಿ ಫಂಕ್ಷನ್ ಇದೆ ಅಲ್ವಾ, ಇಲ್ಲಿಂದ ಹೋಗೋಕ್ಕೆ ಸಮಯ ಸಾಕಾಗಲ್ಲ, ನೀನು ಬೇಜಾರಾಗ್ತೀಯಾ ಅಂತಾನೆ ನಾವಿಬ್ಬರು ಬೆಳಗ್ಗೆನೇ ಬಂದು ಇಷ್ಟೊತ್ತಿನ ತನಕ ಜೊತೆಲೇ ಇದ್ದಿದ್ದು, ಸಾರಿ my dear ಎಂದಳು ಅಂಶಿಕಾ. ಮೇಲೆ ನಿನ್ನ ರೂಮಲ್ಲಿ ಬ್ಯಾಗ್ ಇದೆ, ತಗೊಂಡು ಬರ್ತೀನಿ ಎಂದು ಹೇಳಿ ಮಹಡಿ ಮೇಲೆ ಹೋದಳು ಅಂಶಿಕಾ. ಅವಳನ್ನೇ ಹಿಂಬಾಲಿಸಿ ಹೋದ ಹಾರಿಕಾ ಸುಮಾ ರೂಮ್ ಬಳಿ ಅಡ್ಡ ಹಾಕಿ, ವಾಟ್ಸ್ ಆನ್ your mind ಎಂದಳು ಕೈಕಟ್ಟಿ ನಿಲ್ಲುತ್ತಾ. ಹೇ, what is this, ಯಾಕೆ ಹೀಗೆ ಅಡ್ಡ ಹಾಕಿ ನಾನ್ಸೆನ್ಸ್ ಮಾತಾಡ್ತಾ ಇದ್ದೀಯಾ, ಜಾಗ ಬಿಡು, ನಾನು ಹೋಗಬೇಕು ಎಂದಳು ಅಂಶಿಕಾ. ಅಂಶಿಕಾಳಗೆ ಮತ್ತಷ್ಟು ಅಡ್ಡ ಮಾಡುತ್ತಾ, ನಾನು ಬೆಳಗ್ಗೆಯಿಂದ ನೋಡ್ತಾನೇ ಇದ್ದೀನಿ ನೀನು ಹೇಗೆಲ್ಲ ಮಾಡ್ತಾ ಇದ್ದೀಯಾ ಅಂತ. ಸಿ, ನೀನು ನಮ್ಮ ಅತ್ತೆನ ಪದೇ ಪದೇ ಅತ್ತೆ ಅಂತ ಕರೆಯೋದು I don't like. ನೀನು ಊರ್ಮಿಳಾ ಅತ್ತೆನ ಆಂಟಿ ಅಂತ ಕರಿ ಸಾಕು.
ಇಲ್ಲದೇ ಇರೋ ಸಂಬಂಧನ ಬೆಳೆಸೋಕೆ ಬರಬೇಡ. And Deepu is mine. ಅವನ ಮೇಲೆ ಕಣ್ಣಾಕಿದ್ರೆ ಅಷ್ಟೇ, ಕಣ್ಣು ಕಿತ್ತಾಕ್ಬಿಡ್ತೀನಿ. ನೋಡೋಕೆ ಸಾಧಾರಣ ಮಿಡಲ್ ಕ್ಲಾಸ್ ಹುಡುಗನ ಥರ ಇದ್ದೀಯಾ, ಹುಡುಗಿ ಥರ ಇದ್ದೀಯಾ, ನಿನಗೆ ನನ್ನ ದೀಪು ಬೇಕಾ? ಸ್ಟೇ ಅವೇ ಫ್ರಮ್ ಹಿಮ್ ಎಂದು ಅಂಶಿಕಾ ಮುಖಕ್ಕೆ ಬೆರಳು ಮಾಡಿ ತೋರಿಸಿ ಹೇಳಿದ್ಲು ಹಾರಿಕಾ. ಅಂಶಿಕಾಳ ಕೋಪ ನೆತ್ತಿಗೆ ಹತ್ತಿತ್ತು. ಹಾರಿಕಾ ತೋರಿಸುತ್ತಾ ಇದ್ದ ಬೆರಳನ್ನು ಹಿಡಿದು ಮಡಚಿದ್ಲು. ನೋವಿಗೆ ಹಾರಿಕಾ ಅಮ್ಮ ಅಮ್ಮ ನೋವಾಗ್ತಿದೆ ಬಿಡು ಎಂದಳು. ಹಿಡಿದ ಬೆರಳನ್ನು ಬಿಡದೆ, ಮೈಂಡ್ your words, ಏನೋ ಮಣಿಕರ್ಣಿಕಾ ಅವರ ಮಗಳು ಅಂತ ಇಷ್ಟೊತ್ತು ತಾಳ್ಮೆಯಿಂದ ಇದ್ದೆ, ನಿನ್ನ ನಾಲಿಗೆ ಹದ್ಮೀರ್ತಾ ಹೋಗ್ತಾ ಇದೆ. ನಿಂಗೆ ಹೇಗೆ ಊರ್ಮಿಳಾ ಅವರು ಅತ್ತೆನೋ ನನಗೂ ಹಾಗೆ ಸಂಬಂಧದಲ್ಲಿ ಅತ್ತೆನೇ ಆಗ್ತಾರೆ. ನೀನು ಏನೇ ತಲೆ ಕೆಳಗೆ ಮಾಡಿ ನಿಂತರೂ ನಾನು ಅತ್ತೆ ಅಂತಾನೆ ಕರಿತೀನಿ. ಅದೇನು ಮಾಡ್ತೀಯೋ ಮಾಡು. ಏನಂದೆ? ಏನೇ ಅಂದೆ ನೀನು? ದೀಪು is main ಅಂತಾನಾ? ಹೇ ಲೂಸು, ಸರಿಯಾಗಿ ತಿಳ್ಕೊ. ದೀಪು ಈಗ ಅಷ್ಟೇ ಅಲ್ಲ, ಇನ್ನು ಏಳೇಳು ಜನ್ಮಕ್ಕೂ ನನಗೆ ಮಾತ್ರ ಸ್ವಂತ. ನಾನು ಅವರ ತಂಟೆಗೆ ಬರಬಾರ್ದಾ? ಹಲೋ ಮೇಡಮ್, ನಿನಗೆ ಗೊತ್ತಿಲ್ಲ, ನಾವಿಬ್ಬರೂ ಒಬ್ರನ್ನೊಬ್ರು ಪ್ರೀತಿಸೋಕೆ ಶುರು ಮಾಡಿ 6 ಮಂತ್ಸ್ ಆಗಿದೆ ಗೊತ್ತಾ? ಇನ್ನೊಂದು ಸರಿ ನನ್ನ ಮುಂದೆ ಬಂದು ದೀಪು ಅವರು ನನಗೆ ಬೇಕು ಅಂದ್ಯೋ ಹಲ್ಲುದ್ರಿಸ್ಬಿಡ್ತೀನಿ, ಹುಷಾರ್ ಎಂದು ಹೇಳಿ ತಿರುಗಿಸಿ ಮಡಚಿದ್ದ ಬೆರಳನ್ನು ಬಿಟ್ಟು, ನಾನು ಹೇಳಿದ್ದೆಲ್ಲ ತಲೆಯಲ್ಲಿಟ್ಕೋ ಬೇಬಿ ಎಂದು ಅವಳ ಕೆನ್ನೆ ತಟ್ಟಿ ರೂಮಲ್ಲಿದ್ದ ಬ್ಯಾಗ್ ಎತ್ಕೊಂಡು ಅಲ್ಲಿಂದ ಹೊರಟಳು ಅಂಶಿಕಾ. ಅಂಶಿಕಾ ಹೋದ ಕಡೆಯೇ ನೋಡುತ್ತಾ ಕೋಪದಿಂದ ಕಾಲನ್ನು ನೆಲಕ್ಕೆ ಬಡಿದು, ಶಿಟ್, ನನಗೆ ಈ ದೀಪು ಮೇಲೆ ಡೌಟ್ ಇತ್ತು, ಇದನ್ನು ಮೊದಲು ಮಾಮ್ಗೆ ಹೇಳಬೇಕು. Anshika, I will show you what I am ಎಂದು ಬುಸುಗುಡುತ್ತಾ ಹಿಂದೆಯೇ ಮೆಟ್ಟಿಲಿಳಿದು ಬಂದಳು. ಅನು ಮತ್ತು ಅಂಶು ಎಲ್ಲರಿಗೂ ಬಾಯ್ ಹೇಳಿ ಅಲ್ಲಿಂದ ಹೊರಟರು. ಹೋಗುವಾಗ ದೀಪಾಂಶು ಕಡೆ ನೋಡುತ್ತಾ ಕಣ್ಣಲ್ಲೇ ಸನ್ನೆ ಮಾಡಿ ಹೋಗಿ ಬರುವೇನೋ ಎಂದು ಹೇಳಿದ್ದಳು ಅಂಶಿಕಾ. ಅವರಿಬ್ಬರು ಹೋದ ಬಳಿಕ ಹಿಂದೆಯೇ ದೀಪು ಕೂಡ ಹೊರಟು, ಮದರ್ ಇಂಡಿಯಾ, ನಾನು ಸ್ವಲ್ಪ ಆಚೆ ಹೋಗಿ ಬರ್ತೀನಿ, ರಿಷಿ ಅವಾಗಿಂದ ಫೋನ್ ಮಾಡ್ತಾ ಇದ್ದಾನೆ ಎಂದು ಸುಳ್ಳೊಂದನ್ನು ಹೇಳಿ ಬೈಕ್ ಕೀ ತೆಗೆದುಕೊಂಡು ಹೊರಟ. ಹೊರಟವನನ್ನು ತಡೆದ ಮಣಿಕರ್ಣಿಕಾ, ಇಷ್ಟೊತ್ತಿನಲ್ಲಿ ಏನು ದೀಪು, ಬಾಡಿ ಪೇಯ್ನ್ ಇದೆ ಅಂತ ಹೇಳಿದ್ದೆ ಅಲ್ವಾ, ಆರಾಮಾಗಿ ರೆಸ್ಟ್ ಮಾಡೋದು ಬಿಟ್ಟು ಎಂದಳು. ಅವನು ಈ ಮಾಯಾಂಗಿನಿ ಹಿಂದೆ ಹೋಗ್ತಾ ಇದ್ದಾನೆ ಮಾಮ್, ಕಳಿಸ್ಬೇಡ, ತಡಿ ಅವನನ್ನು ಎಂದು ಗೊಣಗಿಕೊಂಡಳು ಹಾರಿಕಾ. ಇಲ್ಲ ಅತ್ತೆ, ಬೆಳಗ್ಗೆಯಿಂದ ಮನೇಲೇ ಇದ್ದು ನನಗೂ ಬೋರಾಗಿದೆ, ಸ್ವಲ್ಪ ಹೊತ್ತು ಫ್ರೆಂಡ್ಸ್ ಜೊತೆ ಕಾಲ ಕಳೆದು ಬಂದರೆ ನನಗೂ ಫ್ರೆಶ್ ಫೀಲ್ ಆಗುತ್ತೆ, so I want to go ಎಂದನು ದೀಪಾಂಶು. ಹೋಗಿ ಬರಲಿ ಬಿಡು ಮಣಿ, ಅವನು ಇಷ್ಟೋ ತನಕ ಮನೇಲಿರೋದೇ ಹೆಚ್ಚು ಎಂದರು ಊರ್ಮಿಳಾ. ಇರದೇ ಏನು ಮಾಡ್ತಾನೆ, ನಾನು ಅವನಿಗೋಸ್ಕರ US ಇಂದ ಬಂದಿದ್ದೀನಿ, ಒಂದಿನ ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡು ಅಂದರೆ ಕತೆ ಹೊಡೆದ. ಈಗ ಅವಳಿಗೋಸ್ಕರ ಇಡೀ ದಿನ ಮನೆಯಲ್ಲೇ ಇದ್ದು ಅವಳಿಂದ ಸುತ್ತಾಡ್ತಾ ಇದ್ದ, ಸ್ಟುಪಿಡ್ ಎಂದು ತನ್ನ ಅಸಮಾಧಾನ ಹೊರಹಾಕಿದಳು ಗೊಣಗುತ್ತಾ ಹಾರಿಕಾ. ಅಲ್ಲಿದ್ದವರ ಮರುಮಾತಿಗೆ ಕಿವಿಯಾಗದೆ ದೀಪು ಆಗಲೇ ರಸ್ತೆಗಿಳಿದಾಗಿತ್ತು.
ಅನು ಅಂಶು ಹೋದ ಕಡೆಯೇ ಫಾಸ್ಟಾಗಿ ಬೈಕ್ ರೈಡ್ ಮಾಡಿಕೊಂಡು ಹೋಗಿ ಅನು ಅಂಶುವಿಗೆ ಅಡ್ಡ ಹಾಕಿ ಬೈಕ್ ನಿಲ್ಲಿಸಿದನು ದೀಪಾಂಶು. ದೀಪು ಬಂದಿದ್ದು ನೋಡಿ ಸಡನ್ ಆಗಿ ಸ್ಕೂಟಿ ಬ್ರೇಕ್ ಹಾಕಿ ನಿಲ್ಲಿಸಿ, ದೀಪು ನೀನು ಎಂದಳು ಆಶ್ಚರ್ಯದಿಂದ. ಹೌದು ಅನು, ನೀವಿಬ್ಬರೂ ಮಾತ್ರ ಶಾಕ್ ಕೊಡೋದಾ, ನಮಗೂ ಬರುತ್ತಮ್ಮ ಎಂದ ಬೈಕ್ನಿಂದ ಇಳಿಯುತ್ತಾ. ಅಲ್ಲ ಅನು, ನೀನು ಈ ಅಂಶುಸ್ ಜೊತೆ ಸೇರಿ ನನ್ನ ಹತ್ರನೇ ಮುಚ್ಚಿಟ್ಟಿದ್ರಿ ಅಲ್ವಾ? ಅದರಲ್ಲೂ ಚಾಲೆಂಜ್ ಬೇರೆ ಮಾಡಿದ್ದೆ ಅಲ್ವಾ ಬಂಗಾರ ನೀನು? ನಾನು ಯಾರು ಕಂಡುಹಿಡಿ ಅಂತ? ಹಲೋ ದೀಪು ಇಯರ್, ಸೋಲೋ ಮಾತೇ ಇಲ್ಲ, ಅದಕ್ಕೆ ತಂಗಿನ ಕಟ್ಕೊಳ್ಳೋನು ನಾನೇ ಎಂದ ಅಂಶಿಕಾ ಕಡೆ ನೋಡಿ ಕಣ್ಣು ಹೊಡೆಯುತ್ತಾ. ಅಂಶು ನಸುನಕ್ಕು, ಏನು ಸ್ವಂತವಾಗಿ ಕಂಡು ಹಿಡಿದಿರೋ ಹಾಗೆ ಬಿಲ್ಡಪ್ ಬೇರೆ ಕೊಡೋದು ನೋಡು, ಅತ್ತೆ ಹತ್ರ ಕೇಳಿ ತಿಳ್ಕೊಂಡಿದ್ದು ನನಗೇನು ಗೊತ್ತಿಲ್ವಾ ಎಂದು ಮೂತೆ ತಿರುವಿದ್ಲು. ನಿನ್ನೆ ಅಷ್ಟೊತ್ತು ಜೊತೆಯಲ್ಲಿ ಇದ್ವಿ ತಾನೆ, ಇಬ್ಬರಲ್ಲಿ ಒಬ್ಬರಾದರೂ ಬರ್ಡೇ ಬಗ್ಗೆ ಹೇಳಿದ್ರಾ? ಇಲ್ಲ, ಇದು ಸರ್ಪ್ರೈಸ್ ಕೊಡೋಕೆ ಪ್ಲ್ಯಾನ್ ಮಾಡಿದ್ರಾ ಇಬ್ಬರು? ಅಲ್ಲ, ನನ್ನ ಅಯ್ಯೋ ಅನ್ಸೋದ್ರಲ್ಲೇ ನಿಮಗೆ ಸಂತೋಷನಾ ಎಂದು ಹತ್ತಿರ ಬಂದು ಅಂಶಿಕಾ ತಲೆಗೆ ಮೊಟಕಿ ಕೈ ಹಿಡಿದು ಸ್ಕೂಟಿಯಿಂದ ಇಳಿಸಿದ್ದ Deepanshu. Anu, if you don't mind, ಅಂಶಿಕಾನ ನನ್ನ ಜೊತೆ ಕರ್ಕೊಂಡು ಹೋಗ್ಲಾ? ನಾನೇ ಕರ್ಕೊಂಡು ಬಂದು ಮನೆಗೆ ಬಿಡ್ತೀನಿ, you don't worry, just 1 hour ಅಷ್ಟೇ ಎಂದ ರಿಕ್ವೆಸ್ಟ್ ಮಾಡುವ ಧ್ವನಿಯಲ್ಲಿ. ಅನು ಅಂಶಿಕಾಳ ಕಡೆ ನೋಡಿದ್ಲು. ಅಂಶು ಕಣ್ಣಲ್ಲೇ ಸಮ್ಮತಿಸಿದಾಗ, ಸರಿ ದೀಪು, ನಿಮ್ಮ ಹುಡುಗಿ ನೀವು ಕರ್ಕೊಂಡು ಹೋಗೋಕೆ ನನ್ನ ಪರ್ಮಿಷನ್ ಯಾಕೆ ಕೇಳ್ತೀರಾ, ಕರ್ಕೊಂಡು ಹೋಗಿ, ಬಟ್ ಬೇಗ ಮನೆಗೆ ಬರಬೇಕು. ಸರಿ, ನಾನಿನ್ನೂ ಹೊರಡ್ತೀನಿ, ಅಂಶು ಹುಷಾರು, ಬೇಗ ಬಂದ್ಬಿಡು ಎಂದು ಹೇಳಿ ಅಲ್ಲಿಂದ ಹೊರಟಳು ಅನುಪಮ. ಇನ್ನೇನು ಅನು ಪರ್ಮಿಷನ್ ಸಿಕ್ಕಾಯ್ತಲ್ಲ ಬಂಗಾರ, ಬನ್ನಿ ಬೈಕ್ ಹತ್ತಿ ಹೊರಡೋಣ ಎಂದನು ದೀಪು ನಾಟಕೀಯವಾಗಿ ಬೈಕ್ ಕಡೆ ದಾರಿ ಮಾಡಿ ತೋರಿಸುತ್ತಾ. ಅಂಶಿಕಾ ನಕ್ಕು ದೀಪು ಬೆನ್ನಿಗೆ ಪೆಟ್ಟು ಕೊಟ್ಟು, ಸಾಕು ಬಿಲ್ಡಪ್ಪು, ಅದು ಸರಿ ಎಲ್ಲಿಗೆ ಹೋಗ್ತಾ ಇದ್ದೀವಿ ನಾವು ಎಂದಳು ಕುತೂಹಲದಿಂದ. ನೀವು ಮಾತ್ರ ಸರ್ಪ್ರೈಸ್ ಕೊಡೋದು, ಇವತ್ತು ನಮ್ಮ ಹುಡುಗಿ ಬರ್ಡೇ, ಮನೇಲಿ ಏನೋ ಎಲ್ಲರೂ ಸೇರಿ ಗ್ರ್ಯಾಂಡ್ ಆಗಿಯೇ ಸೆಲೆಬ್ರೇಟ್ ಮಾಡಿದ್ರು, ಆದರೆ ನನ್ನ ಹುಡುಗಿಗೆ ನಾನು ಸ್ಪೆಷಲ್ ಆಗಿ ಏನಾದರೂ ಮಾಡಬೇಕಲ್ವಾ ಎಂದ ಅವಳ ಕೈಯನ್ನು ತನ್ನ ಹೆಗಲ ಮೇಲೆ ಇಟ್ಕೊಂಡು. ಸರಿಯಾಗಿ ಕೂತ್ಕೋ ಬಂಗಾರ, ಯಾರೋ ಸ್ಟ್ರೇಂಜರ್ ಜೊತೆ ಕೂತ್ಕೊಂಡಿರೋ ಹಾಗೆ ಕೂತಿದ್ದೀಯಲ್ಲ ಎಂದು ಹೇಳಿ ಬೈಕ್ ಸ್ಟಾರ್ಟ್ ಮಾಡಿದ್ದ. ಗಾಳಿಯನ್ನು ಸೀಳಿಕೊಂಡು ಬೈಕ್ ಮುಂದೆ ಹೋಯಿತು. ಮೊದಲ ಬಾರಿಗೆ ತನ್ನೊಡತಿ ತನ್ನ ಬೈಕ್ ಹತ್ತಿ ಕೂತಿದ್ದು ಸಿಕ್ಕಾಪಟ್ಟೆ ಖುಷಿಯಾಗಿತ್ತು ದೀಪುವಿಗೆ. ಅಂಶಿಕಾ ಕೂಡ ತನ್ನ ಇನಿಯನ ಜೊತೆಗಿನ ಮೊದಲ ಜರ್ನಿಯನ್ನು ಮೌನದಲ್ಲೇ ಆಸ್ವಾದಿಸುತ್ತಿದ್ಲು. ಇಬ್ಬರಿಗೂ ಆ ಕ್ಷಣ ಮೌನವೇ ಹಿತ ಅನಿಸಿತ್ತು. ಒಂದಷ್ಟು ದೂರ ಕ್ರಮಿಸುತ್ತಲೇ ಒಂದು ದೊಡ್ಡ ಅರಳಿ ಮರ ಸಿಕ್ಕಿತು. ಅದರ ಕೆಳಗೆ ಬೈಕ್ ನಿಲ್ಲಿಸಿ ಅಂಶಿಕಾಳ ಕೈ ಹಿಡಿದು ಕೆಳಗೆ ಇಳಿಸಿದ. ಸುತ್ತಲೂ ಕತ್ತಲು, ನೀರವ ಮೌನ. ಅಂಶು ಸ್ವಲ್ಪ ಭಯಪಟ್ಟು ದೀಪುವಿನ ತೋಳು ಬಳಸಿ ನಿಂತಳು. ಇದೆಲ್ಲಿ ಕರ್ಕೊಂಡು ಬಂದಿದ್ದೀರಾ ಸರ್ಪ್ರೈಸ್ ಅಂತ? ಯಾರೂ ಜನ ಇಲ್ಲದೆ ಇರೋ ಜಾಗಕ್ಕೆ ಕರ್ಕೊಂಡು ಬಂದು ನನ್ನ ಹೆದರಿಸೋ ಪ್ಲಾನ್ ಮಾಡಿದ್ದೀರಾ ಏನು ಎಂದಳು ಭಯದಲ್ಲಿ. ಇಷ್ಟೊತ್ತು ಮಾತಾಡಿದ್ರೆ ಮುತ್ತು ಉದುರಿ ಹೋಗುತ್ತೇನೋ ಅನ್ನೋ ಹಾಗೆ ಕೂತಿದ್ದೆ, ಈಗ ನೋಡಿದ್ರೆ ಒಂದೇ ಸಮ ಬಡಬಡಾಯಿಸ್ತಾ ಇದೀಯಾ, ಬಾ ಹೋಗೋಣ ಎಂದು ಅವಳ ಕೈ ಹಿಡಿದು ಮೆಲ್ಲಗೆ ಅರಳಿ ಮರದಿಂದ ಸ್ವಲ್ಪ ಮುಂದಕ್ಕೆ ಕರೆದುಕೊಂಡು ಬಂದ.
ಕತ್ತಲಲ್ಲಿ ನಡೆದು ಬಂದವಳ ಕಾಲಿಗೆ ಮೆದುವಾಗಿ ಏನೋ ಸೋಕುತ್ತಿರುವ ಅನುಭವ ಆಗಿ, ಇದೇನಿದು, ಈ ದೀಪು ಏನು ಮಾಡ್ತಾ ಇದ್ದಾನೆ ಎಂದು ಮೆಲ್ಲಗೆ ಬಂದವಳ ಕಣ್ಣನ್ನು ಮುಚ್ಚಿ ತಾನು ಅಂಶಿಕಾಳಿಗಾಗಿ ಏರ್ಪಡಿಸಲಾಗಿದ್ದ ಜಾಗಕ್ಕೆ ಕರೆದು ತಂದನು. ಕತ್ಲು ಬೇರೆ ಇದೆ, ಅದರಲ್ಲಿ ಕಣ್ಣು ಬೇರೆ ಮುಚ್ಚಿದೀಯಾ, ಏನು ಕಾಣುತ್ತೆ ಅಂತ ಕಣ್ಣು ಮುಚ್ಚಿದೀಯಾ ಎಂದಳು ಅಂಶಿಕಾ. ಒಂದು ನಿಮಿಷ ಎಂದು ತನ್ನ ಕೈನಿಂದ ಚಿಟಿಕೆ ಹೊಡೆಯುತ್ತಲೇ ಸುತ್ತಲೂ ಹಾಕಿಸಿದ್ದ ಲೈಟ್ ಆನ್ ಆದವು. ಆಶ್ಚರ್ಯದಿಂದ ಸುತ್ತ ನೋಡುತ್ತಾ ವಾವ್ ಎಂದು ಉದ್ಗರಿಸಿದಳು. ತನ್ನನ್ನು ನಡೆಸಿಕೊಂಡು ಬಂದ ದಾರಿ ಪೂರ್ತಿ ಹೂವಿನ ಹಾಸು ಹಾಕಲಾಗಿತ್ತು. ಅಂಶಿಕಾಳ ಕೈ ಹಿಡಿದು ಮುಂದೆ ಇದ್ದ ಪೂಲ್ನಲ್ಲಿ ಹೂವಿನಿಂದಲೇ ಬರೆಯಲ್ಪಟ್ಟಿದ್ದ ಹ್ಯಾಪಿ ಬರ್ತ್ಡೇ my dear ಬಂಗಾರ ಎನ್ನುವುದನ್ನು ತೋರಿಸಿದ ದೀಪು. ನೀರಿನ ಮೇಲೆ ತೇಲುತ್ತಿರೋ ಹೂವಿನಿಂದ ಮಾಡಿದ್ದ ಬರ್ತ್ಡೇ ವಿಶ್ ನೋಡಿ ಅಂಶಿಕಾ ಸಂತೋಷದಿಂದ ಅದೆಲ್ಲವನ್ನ ಆಶ್ಚರ್ಯದಿಂದ ನೋಡುತ್ತಾ ನಿಂತಿದ್ದವಳನ್ನು ಹಿಂದಿನಿಂದ ಬಂದು ತಬ್ಕೊಂಡು, ಹ್ಯಾಪಿ ಬರ್ತ್ಡೇ ಬಂಗಾರ, ನಿನ್ನ ನನ್ನ ಕಣ್ರೆಪ್ಪೆ ಥರ ನೋಡ್ಕೋತೀನಿ, ಇನ್ನು ಮುಂದೆ ನೀನು ನನ್ನ ಜವಾಬ್ದಾರಿ. ಈ ಹೂವಿನ ಮೇಲೆ ನಡೆದು ಬಂದ ಹಾಗೆ ಮುಂದೆ ನಿನ್ನ ಜೀವನ ಹೂವಿನ ಹಾಸಿಗೆ ಹಾಗೆ ಇರುತ್ತೆ. ನನಗೆ ಜಾಸ್ತಿ ಏನು ಹೇಳೋಕೆ ಗೊತ್ತಿಲ್ಲ ಕಣೆ, ನನ್ನ ಜೀವ ನೀನು, ನಿನ್ನ ಮಹಾರಾಣಿಯಾಗಿ ನೋಡ್ಕೋತೀನಿ ಎಂದು ಹೇಳಿದ ದೀಪು. ಸಂತೋಷಕ್ಕೆ ಅಂಶಿಕಾಳ ಕಣ್ಣಂಚು ಒದ್ದೆಯಾಗಿದ್ವು. ಅವಳ ಕಣ್ಣುಗಳನ್ನು ನೋಡಿದ ದೀಪು, ಅರೆ ಹುಚ್ಚಿ, ಖುಷಿ ಪಡೋ ಸಮಯದಲ್ಲಿ ಯಾಕೆ ಕಣ್ಣೀರು ಎಂದು ಅವಳ ಕಣ್ಣುಗಳನ್ನು ಒರೆಸಿ, ಇಷ್ಟಕ್ಕೆ ಹತ್ರ ಹೇಗೆ, ಮುಂದೆ ಇನ್ನೂ ಇದೆ, control yourself my dear ಎಂದ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.